ಸ್ನೇಹಿತರೆ, ಲಾಸ್ಟ್ ವಿಡಿಯೋ ನೋಡಿದ್ರಿ, ಸೊ ಅದ್ರ ಕಂಟಿನ್ಯೂಷನ್ ಇದು. ಸೊ ಮತ್ತಷ್ಟು ವಿಚಾರಗಳು ನನಗೂ ಡೌಟ್ ಇತ್ತಲ್ಲ, ಅದನ್ನ ರಮೇಶಪ್ಪ ಅವ್ರಿಗೆ ಕೇಳೋಣ ಏನಂತಾರೆ ಅಂತ. ಸರ್, ಈಗ ಟೂರ್ನಿಮೆಂಟ್ಗೆ ಹಕ್ಕಿಗಳನ್ನ ರೆಡಿ ಮಾಡಿರ್ತೀವಿ.
ಖಂಡಿತ.
ಸೊ ಈಗ ಕುಡ್ಜಾಗ್ಬಿಡುತ್ತೆ ಕೆಲವೊಂದು ಹಕ್ಕಿಗಳು. ಏನಂದ್ರೆ ಟೂರ್ನಿಮೆಂಟ್ ಇನ್ನೇನು ಸೀಲು ಬಿಡೋ ಟೈಮ್ಗಳಿಗೆ ಕುಡ್ಜಕ್ಕೆ ಬಂದ್ಬಿಡುತ್ತೆ. ಬಟ್ ಅದನ್ನ ಹೆಂಗೆ ಅವಾಯ್ಡ್ ಮಾಡ್ಕೊಬೇಕು ನಾವು ಅನ್ನೋದನ್ನ ನೀವು ಒಂದ್ ಸ್ವಲ್ಪ ತಿಳಿಸ್ಕೊಡಿ ಸರ್.
ಸರ್ ಖಂಡಿತ ಸರ್, ನಾನು ಹೇಳ್ತೀನಿ. ಒಂದು ಕೆಲಸ ಮಾಡಿ, ನಾನು ಹೇಳ್ತೀನಿ ನೋಡಿ. ಇವಾಗ ಕುರ್ಜ್ ಮಾಡೋ ಇದಂದ್ರೆ ಇವಾಗ ನೀವು ಕಾಮಣ್ಣ ಹಬ್ಬಕ್ಕೆ ರೆಕ್ಕೆ ಕೀಳ್ತೀರಾ.
ಹೌದು ಸರ್.
ರೆಕ್ಕೆ ಕೀಳಕ್ಕೆ ಸ್ಟಾರ್ಟ್ ಮಾಡಿದವರು ಕೆಲವ್ರು ಹೇಳ್ತೀನಿ, ಕೆಲವ್ರು ಅಂತಾರೆ ಒಂದು ಗರಿ ಸುಟ್ಟೋಯ್ತು, ಒಂದು ಗರಿ ಬರಲ್ಲ ಅಂತೀರಾ. ನಾನು ಹೇಳೋದೇನಂದ್ರೆ ಇವಾಗ ಹಳೆ ಅಕ್ಕಿ ಆದರೆ ರೆಕ್ಕೆ ನೋಡ್ಕೊಳ್ಳಿ, ಇದೆಲ್ಲ ಬಲ್ತಿರೋ ಗರಿ, ಇದು ಗ ಬಲ್ತಿರೋ ಗರಿಗಳಿವು, ಇದನ್ನ ಆಲ್ಮೋಸ್ಟ್ ಕೀಳ್ಬೋದು. ಗರಿ ಕೀಳಕ್ ಮೊದಲೇ ನಿಮ್ಮ ಕೆಲಸ ಏನಂದ್ರೆ ಸುಮ್ಮನೆ ಕಿತ್ಬಿಡೋದಲ್ಲ, ಇದನ್ನ ಹಿಂಗೆ ಮಾಡಿ ಉರುಬೇಕು. ಯಾವುದು ಹಸಿ ಟ್ಯೂಬ್ ಇರುತ್ತೋ ಹಸಿ ಟ್ಯೂಬು, ಆ ಹಸಿ ಟ್ಯೂಬು ಅದಕ್ಕೆ ಬ್ಯಾಲೆನ್ಸ್ ಏನಂದ್ರೆ ಮುಂದೆ ಗರಿ ಕಿತ್ತಾಕ್ಬೇಕು, ಆ ಹಿಂದೆ ಗರಿ ಆ ಗರಿಗೆ ಸಪೋರ್ಟ್ ಬಿಡ್ಬೇಕು ನೀವು. ಯಾಕೆಂದ್ರೆ ಸಾರ್ ಉದುರು ಬಿಡುತ್ತಲ್ಲ ಸರ್ ಅಂತಾರೆ, ಇದು ಉದ್ರಿ ಇದಾದ್ಮೇಲೆ ಇದು ಬಂದಿರೋದು, ಈ ಗರಿ ಉದುರಾದ್ಮೇಲೆ ಈ ಗರಿ ಬಂದಿರುತ್ತೆ, ಅದರಿಂದ ಈ ಗರಿಗೆ ಸಪೋರ್ಟ್ ಈ ಗರಿ. ಯಾಕೆಂದ್ರೆ ಒಂದೇ ಗರಿ ಇರೋಕ್ಕಲ್ಲ, ಗರಿ ಗರಿ ಸಪೋರ್ಟ್ ಬೇಕು. ಯಾರೇ ಕೀಳೋರಾದ್ರೂ ಒಂದ್ಸಲ ಉರ್ಬಿ ಚೆಕ್ ಮಾಡಿ, ಒಂದು ಹಸೆ ಗರಿ ಇತ್ತು ಅಂದ್ರೆ ಅದಕ್ಕೊಂದು ಗರಿ, ಅದ್ರ ಹಿಂದೆ ಗರಿ ಬಿಟ್ಟು ಮುಂದೆ ಗರಿಗಳನ್ನ ಕೀಳ್ರಿ. ಹಳೆ ಅಕ್ಕಿ ಆದ್ರೆ ಇವಾಗ ಲಾಸ್ಟಲ್ಲಿ ನಾವು ಜನವರಿ ಫೆಬ್ರವರಿ ಲೇಟೆಸ್ಟು ಇವಾಗ ಕೆಲವ್ರು ಹಂಗೆ ಬಿಡಬೇಕಾದವರು ಏಕ್ದಮ್ಮು ಎಲ್ಲ ಗರಿ ಕೀಳ್ಬೇಡ್ರಿ. ಕಿತ್ತರೆ ಅದೇನಾಗುತ್ತೆ, ಕೆಲವು ಗರಿ ಬರಲ್ಲ. ಅವು ಕೆಲವು ಹೇಳ್ತಾರೆ ಸರ್ ಇಲ್ಲ ಅವಾಗ ಬಂದಿತ್ತು ಗರಿ ಅಂತ. ಅದಕ್ಕೆ ಏನಂದರೆ ಆ ಆ ದ ಇನ್ನೂ ದಸ್ತ ಆಗಿರಲ್ಲ ಅದು, ಆ ಯೂನಿಟಿ ಪವರು, ಆ ಬ್ಲಡ್ ಸರ್ಕ್ಯುಲೇಷನ್ ಆ ಮಟ್ಟಕ್ಕೆ ಅಕ್ಕಿ ಇರಲ್ಲ. ನಾವು ಏನು ಮಾಡ್ತೀವಿ, ಎಲ್ಲ ಕಿತ್ತಾಕ್ಬಿಡ್ತೀವಿ. ಅದನ್ನು ನೀವು ಕೀಳಲೇಬೇಕು ಅಂದ್ರೆ ಅದಕ್ಕೊಂದು ವಿಧಾನ ನಾನು ಹೇಳ್ಕೊಡ್ತೀನಿ. ಎಲ್ಲ ಗರಿ ಬರಲೇಬೇಕು ಅಂದರೆ ಫಸ್ಟ್ ಒಂದು ಕೆಲಸ ಮಾಡಿ, ಈ ಸ್ಟಾರ್ಟಿಂಗು ಈ ಹತ್ತು ಒಂಬತ್ತು ಎಂಟು ಏಳು ಆರು ಈ ಐದು ಗರಿನ ಕಿತ್ಬಿಡ್ರಿ. ಇದು ಕೂಳೆ ಬರುತ್ತೆ. ಈ ಏಳ್ಸಕ್ಕೆ ಮೊದಲೇ ಇದನ್ನ ಕಿತ್ತಾಕಿ, ರೆಕ್ಕೆ ಬೀಳಕ್ಕೆ ಮೊದಲು ಏಳ್ಸಕ್ಕೆ ಮೊದಲೇ ಇದಕ್ಕೆ ಕಿತ್ತಾಕಿ, ಈ ಗರಿ ಕೂಳೆ ಬಂದು ಒಂದ್ ಎರಡು ದಿವಸ ಆದ್ಮೇಲೆ ಈ ಒಳಗಿನ ಇನ್ನೂ ಐದು ಗರಿ ಕಿತ್ತಾಕಿ. ಅವಾಗ ಏನಾಗುತ್ತೆ ಅಂದ್ರೆ ನೋಡ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಕನೆಕ್ಟಿವಿಟಿ ಇದೆ ಅಕ್ಕಿಗೆ. ಅವಾಗ ಏನಾಗುತ್ತೆ, ಈ ಬ್ಲಡ್ ಸರ್ಕ್ಯುಲೇಷನ್ ಇಲ್ಲಿ ಹೋಗಿ ಈ ಟ್ಯೂಬ್ಗೆ ಇದು ಕನೆಕ್ಟ್ ಆಗುತ್ತೆ. ಈ ಕನೆಕ್ಟ್ ಆದಾಗ ಏನಾಗುತ್ತೆ, ಈ ಗರಿ ಮುಂದಕ್ಕೆ ಬಂದ್ಮೇಲೆ ಈ ಗರಿ ಈ ಐದು ಗರಿ ಏನ್ ಮಾಡ್ತೀವಿ ನಾವು ಕಿತ್ತಾಗ ಆಟೋಮೆಟಿಕ್ ಈ ಗರಿ ಬರುತ್ತೆ. ಗೊತ್ತಾಯ್ತಾ? ಇದು ಕನೆಕ್ಟಿವಿಟಿ. ಯಾಕಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಮುಂದಕ್ಕೆ ಹೋಗ್ಬಿಟ್ಟಿರುತ್ತೆ, ಅದು ಡೈವರ್ಟ್ ಕರೆಕ್ಟಾಗಿ ಮಾಡ್ಕೊಂಡಿರುತ್ತೆ, ಡೆಡ್ ಇಲ್ಲ ಮುಂದಕ್ಕೆ ಹೋಗಿರೋದು. ಅವಾಗ ಅದ್ರ ಹಿಂದೆ ಗರಿ ಕಿತ್ತಾಗ ಏನು ಮಾಡ್ತಾರೆ, ತಾನಾಗ್ತಾನೆ ಬರೋಕ್ಕೊಂದು ದಾರಿ. ಇದನ್ನ ಗರಿ ಕೀಳೋರು ಮಾಡ್ಕೊಳ್ಳೋರ್ ವಿಧಾನ ಇದು ಒಂದು. ಇನ್ನೊಂದು ನೀವು ಕೇಳ್ತಾ ಇರೋದೇನಂದ್ರೆ, ಇವಾಗ ಕೆಲವ್ರು ಹೇಳ್ತಾರೆ ಕುರ್ಜಾಗುತ್ತೆ ಯಾಕೆ ಅಂತ ಹೇಳ್ತೀರಾ. ಇವಾಗ ನಾವು ಗರಿ ಕಿತ್ತಿರ್ತೀವಿ, ಏಳು ದಿವಸ ಆದಮೇಲೆ ಗ ಅಕ್ಕಿ ಏನಾಗುತ್ತೆ, ಏಳು ದಿವಸ ಆದಮೇಲೆ ಕೂಳೆ ಬರುತ್ತೆ.
ಹ್ಞೂ ಹ್ಞೂ
ಕೂಳೆ ಬಂದು ಅವತ್ತು ಮಾರನೇ ದಿವಸಕ್ಕೆ ಆ ಬಕೆಟ್ ಎತ್ಕಮ್ಮ ಹೇಳ್ತೀನಿ. ಅದನ್ನು ನೀವೇನು ಮಾಡಬೇಕು ಅಂದರೆ, ನಾವು ನಮ್ಮ ದೊಡ್ಡವ್ರು ಹೇಳ್ಕೊ ಆ ವಿಧಾನದಲ್ಲೇ ನಾವು ಹೇಳೋ ಪ್ರೊಸೀಜರ್ ಮಾಡಿದ್ರೆ ನಿಮ್ಗೊಂದು ಪುಕ್ಕನೂ ಉದ್ರಲ್ಲ.
ಹ್ಞೂ
ಒಂದು ಇವಾಗ ನಾನು ಏನು ಮಾಡ್ತೀನಿ ಅಂದರೆ ನೋಡ್ಕೊಳ್ಳಿ, ಇವಾಗ ನಾನು ಗರಿ ಕಿತ್ತಿರೋ ಅಕ್ಕಿ ಇದು, ಒಂದು ಗರಿ ಕಿತ್ತಿರೋ ಅಕ್ಕಿ ನೋಡ್ಕೊಳ್ಳಿ, ಈ ಥರ ಒಂದು ಬಕೆಟ್ ತೊಗೊಳ್ಳಿ.
ಹ್ಞೂ
ಈ ಬಕೆಟ್ ತೊಗೊಂಡು ಒಂದು ದಿವಸ ಬಿಟ್ಟು ಒಂದು ದಿವಸ ಅದ್ಬೇಕು ಅಕ್ಕಿನ.
ಹ್ಞೂ
ನೋಡಿ, ಅದ್ದದ ಅಂದರೆ ಯಾವ ಮಟ್ಟಕ್ಕೆ ಅಂದ್ರೆ ಅಕ್ಕಿನ ಮುದ್ದೆ ಮಾಡಿಬಿಡ್ಬೇಕು.
ಹ್ಞೂ
ಸುಮ್ಮನೆ ಹಿಂಗೆ ಅದ್ದಿ ಮಾಡಿ ಈ ಕತ್ತೊಂದನ್ನ ಮೇಲೆ ಬಿಟ್ಕೊಂಬಿಡಿ.
ಹಾಂ
ಇದನ್ನ ಬಿಟ್ಟು ಇದು ಏನೈತೆ ಬಾಡಿ ಒಂದು ದಿವಸ ಬಿಟ್ಟು ಡೈಲಿ ಅದ್ಬೇಕು ನೀವು.
ಹ್ಞೂ
ಡೈಲಿ ಅದ್ದಂಗಿಲ್ಲ, ಒಂದು ದಿವಸ ಬಿಟ್ಟು ಒಂದು ದಿವಸ. ಯಾಕೆ ಅಂದರೆ ಇದು ನೀರು ಡೈಲಿ ಹೋದ್ರೆ ಅಳ್ಳಾಡಲ್ಲ. ಒಂದು ದಿವಸ ಬಿಟ್ಟು ಒಂದು ಕಾವು ಹೊಡೆದಾಗ ಏನು ಮಾಡುತ್ತೆ, ಆ ಒಳಗಡೆ ಇರೋ ಎಕ್ಸ್ಟ್ರಾ ಪುಕ್ಕ ಏನಿದೆ ಅದು ಅಳ್ಳಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ.
ಹಾಂ
ಅವಾಗ ಏನು ಮಾಡುತ್ತೆ, ಅಕ್ಕಿ ಕುರ್ಜಾಗೋಗ್ಬಿಡುತ್ತೆ.
ಹಾಂ
ಇದೇನೈತೆ ಬಾ ಬಾಟಮ್ ಟು ಸು ಎಲ್ಲ ಉದ್ರ ಉದುರೋಗ್ಬಿಡುತ್ತೆ.
ಹಾಂ
ಇದು ಉದ್ರಕ್ಕೆ ಕಾರಣ ಒಂದು ದಿವಸ ಬಿಟ್ಟು ಒಂದು ದಿವಸ ಈ ಅಕ್ಕಿನ ಅದ್ಬೇಕು.
ಹಾಂ
ಕುಳೆ ಬಂದಮೇಲೆ ಫುಲ್ಲು ಆ ಗರಿ ಒಣಗಾಗತ್ತನೋ ಡೈಲಿ ಅದೇ ಕೆಲಸ.
ಗ ಹಾಂ ಹಾಂ
ಅದ್ಬಿಟ್ಟು ಬಿಸಿಲಿಗೆ ಹಾಕಂಗಿಲ್ಲ. ನೀವು ಗೂಡು ಕ್ಲೀನ್ ಮಾಡಿರ್ತೀರ, ಹಿಂಗೆ ಅದ್ದು ಹಿಂಗೆ ಈಚೆ ಬಿಡಿ.
ಹಾಂ
ಬಿಟ್ಟಾದ್ಮೇಲೆ ಏನು ಮಾಡ್ತೀರಾ, ಅಲ್ಲಿಗೆ ಹಾಕ್ಕೊಳ್ಳಿ, ಅಲ್ಲಿ ಗೂಡ್ಗೆ ಹಾಕ್ಬಿಡಿ, ಮುಗ್ದೋಯ್ತು.
ಹಾಂ
ಏನಂದರೆ ಸಾಯಂಕಾಲದೊತ್ತು ಕಡಲೆಕಾಳು ಕೊಡಬೇಕು, ಬೆಳಿಗ್ಗೆ ಹೊತ್ತೇನು ಕೊಡೋಂಗಿಲ್ಲ ಒಂದು.
ಹಾಂ ಓಕೆ.
ಮತ್ತು ನೀವು ಕೆಲವ್ರು ಏನು ಮಾಡ್ತಾರೆ, ಇನ್ನೊಂದು ತಪ್ಪೇನೆಂದರೆ ನಾನು ಹೇಳೋದು, ನೀವು ನೈಟಲ್ಲಿ ನಿಮ್ಗೆ ಅದು ಯಾರು ಹೇಳ್ಕೊಟ್ರೆ ಏನೋ ಗೊತ್ತಿಲ್ಲ, ನೈಟಲ್ಲಿ ನೀರು ಗದ್ಬಿಟ್ಟು ಗೂಡ್ಗೆ ಹಾಕ್ತಾ ಇದ್ದೀರಾ, ಅಲ್ಲಿ ಮಾಡೋದು ತಪ್ಪು ಕೆಲಸ ನೀವು. ಅದರಿಂದನೇ ನಿಮ್ಗೆ ಅವಾಗ ಕುರ್ಜಾಗಕ್ಕೆ ಸ್ಟಾರ್ಟ್ ಆಗೋದು.
ಹಾಂ
ಆ್ಯಕ್ಚುಲಿ ಅಕ್ಕಿ ನೆನೆಸ್ಬೇಕಾಗಿರೋದು ಅದಕ್ಕೊಂದು ವಿಧಾನ ಐತೆ. ನೈಟಲ್ಲಿ ಅದ್ದಿ ಅದನ್ನು ಇಟ್ಟಿಗೆ ಕಲ್ ಮೇಲೆ ಬಿಟ್ಟರೆ ಅದೊಂದು ವಿಧಾನ ಇದೆ. ಅದಕ್ಕೆ ಏನಕ್ಕೆ ಅಂದರೆ ನೈಟಲ್ಲಿ ಅದ್ದು ಬಿಡೋದು ಅಂದರೆ ಹೆವಿ ಬಾಜಿ ಇರೋ ಅಕ್ಕಿ ಯಾರು ಹೇಳ್ದವ್ರ ನಾನು ಹೇಳ್ತಾ ಇದ್ದೀನಿ, ಬಾಜಿ ಕಂಟ್ರೋಲ್ ಆಗೋಕ್ಕೆ ನಾಟಿ ಇಟ್ಟಿಗೆ ತಂದು ಅಕ್ಕಿನ ಅದ್ದುಬಿಟ್ಟು ಫುಲ್ ಮುದ್ದೆ ಮಾಡಿ ಅದ್ರ ಮೇಲೆ ಬಿಟ್ಟರೆ ಬೆಳಗ್ಗೆ ಅಕ್ಕಿ ತೊಗೊಂಡೋಗ್ಬಿಟ್ರೆ ಬಾಜಿ ಸುಧಾರಣೆ ಮಾಡ್ಕೊಳ್ಳುತ್ತೆ. ಬಾಡಿಲಿರೋ ಹೀಟ್ನ ಕಮ್ಮಿ ಮಾಡೋಕ್ಕೆ ಅದೊಂದು ಪ್ರೊಸೀಜರು. ನಾನು ಅಕ್ಕಿನ ತೊಗೊಂಡೋಗ್ಬಿಟ್ಟು ಸಾಯಂಕಾಲ ಇದು ಮಾಡಿಬಿಟ್ಟು ಅದ್ಬಿಟ್ಟು ಮಾಡಿದ್ರೆ ಅದು ಹಂಗೆ ಬರೋಲ್ಲ. ಬೆಳಗ್ಗೆನೇ ಪ್ರೊಸೀಜರ್ ಮಾಡೋಕೆ, ಬಿಸಿಲಿಗೆ ಹಾಕಂಗಿಲ್ಲ.
ಹಾಂ
ಕುರ್ಜಾಗೋದು ಆಲ್ಮೋಸ್ಟು ಕಂಟ್ರೋಲ್ ಆಗುತ್ತೆ. ಆಲ್ಮೋಸ್ಟು ರೆಕ್ಕೆ ಕಿತ್ತಾಗ ಡ್ರೈ ಐಟಮ್ನ ಕಮ್ಮಿ ಮಾಡ್ಕೊಳ್ಳಿ, ಜೆಲ್ ಐಟಮ್ಗಳು ಕೊಡಿ.
ಹ್ಞೂ ಹ್ಞೂ
ನಿಮ್ಮ ಅನುಕೂಲ, ನಿಮ್ಗೆ ಹೇಳ್ಕೊಟ್ಟಿರ್ತಾರೆ, ಒಂದು ವಿಧಾನಗಳಿದೆ, ಅದನ್ನು ಮಾಡ್ಕೊಳ್ಳಿ.
ಹ್ಞೂ
ಬೆಳಗ್ಗೆ ಹೊತ್ತು ಅಕ್ಕಿಗಳು ಬೆಳಗ್ಗೆ ಏನೇ ಕೊಟ್ಟರು ನೀವು ತಾಕತ್ತು ಮಾಡಿರೋ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಮಾತ್ರ ಕೊಡಿ. ಖಾಲಿ ಹೊಟ್ಟೆಲಿ ಇದ್ದಾಗ ಅಕ್ಕಿ ಏನು ಮಾಡುತ್ತೆ, ಬಾಡಿಗೆ ಹಿಡ್ಕೊಳ್ಳುತ್ತೆ. ಸಾಯಂಕಾಲ ಏನಿದೆ ಅಕ್ಕಿಗಳನ್ನ ಸಾಯಂಕಾಲನೂ ಅಷ್ಟೇ ಸೀಲ್ ಸ್ಟಾರ್ಟ್ ಆದರೆ ನೀವು ನಿಮ್ಮ ಅಕ್ಕಿ ತಕ್ಕನಾಗ ಒಂದು ಕೆ ಜಿ ಇಲ್ಲ ಎರಡು ಕೆ ಜಿ ಒಂದು ಯಾವ್ದಾನ ಒಂಥರ ಬೌಲ್ಗಳ್ನ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಈ ಅಕ್ಕಿಗೆ ಎಷ್ಟಿರುತ್ತೆ ಒಂದು ಕೆ ಜಿ ಡೈಲಿ ನೀವು ಸೀಲ್ ಮುಗಿಯೋ ಗಂಟನೂ ರಾಗಿ ನೆನೆಸ್ಬೇಕು, ನೈಟಲ್ಲಿ ನೆನೆಸ್ಬೇಕು, ನೆರಳಲ್ಲಿ ಒಣಗಿಸ್ಬಿಟ್ಟು ಅದೇ ರಾಗಿನೇ ಮೇಯಿಸ್ಬೇಕು.
ಹಾಂ
ಆ ರಾಗಿ ಬಿಟ್ಟು ಬೇರೆ ಮೇಯ್ಸಂಗಿಲ್ಲ.
ಹಾಂ
ಅದನ್ನ ನೆನೆಸಿರೋ ರಾಗಿ ಮೇಯಿಸಿರೋ ಅದರಲ್ಲೂ ನಮಗೆ ಅಡ್ವಾಂಟೇಜಸ್ ಇದೆ. ಆ ನೆಂದಿರೋ ರಾಗಿ ಲೈಟಾಗಿ ನೆಂದಿರೋದಾಗ ಅಕ್ಕಿ ವೆಯ್ಟು ಬರೋಕ್ಕೆ ಶುರು ಆಗುತ್ತೆ, ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ.
ಹ್ಞೂ ಚೆನ್ನಾಗಾಗುತ್ತೆ.
ಪ್ರತಿಯೊಬ್ಬರು ಮಾಡ್ಬೇಕಾರದ್ದು ಇದೆ.
ಇದು ಫಾರ್ಮುಲಾ. ಇದು ಅಕ್ಕಿಗೆ ಮಾಡ್ಬೇಕಾದ್ರೆ ನಾವು ಕಾಲದಿಂದ ಮಾಡ್ಕೊಂಡ್ ಬಂದಿರೋದು ಹಂಗೇನೆ. ಒಂದು ಕೆ ಜಿನ ಒಂದೂವರೆ ಕೆ ಜಿನ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಅದೇ ಹಾಕಿ, ನನ್ನ ತೊಳೆದಿರೋ ರಾಗಿನ ಸರ್ ಅಂದ್ಬಿಟ್ಟು ಹಾಕ್ಬೇಡಿ. ಮತ್ತೆ ಆ ಹಾಕಿದ ರಾಗಿನ ತೆಗೆದು ದೊಡ್ಡ ಬೇರೆ ಅಕ್ಕಿಗಳಾಗ ಹಾಕೊಳ್ಳಿ.
ಹ್ಞೂ.
ಡೈಲಿ ಹೊಸ ರಾಗಿನೇ ಹಾಕ್ಬೇಕು.
ಟೂರ್ನಿಮೆಂಟ್ ಬಿಡೋ ಅಕ್ಕಿಗಳಿಗೆ.
ಟೋರ್ಮೆಂಟ್ ಬಿಡೋ ಅಕ್ಕಿಗೆ ನಾಲ್ಕು ಕಾಳು ನಿಮ್ಗೆ ಅನುಕೂಲವಾಗಿ.
ಹ್ಞೂ
ಇವಾಗ ರಾಗಿ ಮೈದಿರುತ್ತೆ, ರಾಗಿ ಮೇಯ್ದ ಮೇಲೆ ಜೋಳ, ಹುಳ್ಳಿಕಾಳು, ಗೋಧಿ, ಕಡಲೆಬೇಳೆ, ಇವು ನಾಲ್ಕು ಐಟಮ್ ಹಾಕೊಳ್ಳಿ. ಜೋಳನ ತೊಳೆದೇ ಹಾಕಿ, ತೊಳೆದು ಒಂದು ಕಡೆ ಇಕ್ಕೊಳ್ಳಿ. ಆ ಜೋಳ ಒಂದು ಡಬ್ಬಕ್ಕೆ ಹಾಕಿ ಇಕ್ಕೊಳ್ಳಿ. ಆ ನಾಲ್ಕು ಐಟಮ್ನ ಒಂದು ಲೆಕ್ಕಕ್ಕೆ ಒಂದು ಸ್ವಲ್ಪ ಒಂದು ಹತ್ತು ಕಾಳು ಹಾಕ್ಕೊಳ್ಳಿ. ಅದು ಮೇಯ್ದಾದ್ಮೇಲೆ ಲಾಸ್ಟು ನಿಮ್ಮ ಅನುಕೂಲವಾಗಿ ಕಡಲೆಕಾಳು, ಸೋಯಾ, ನಿಮ್ಮ ಕಡಲೆ ಬೀಜ ಅದು ಯಾರು ಕೊಟ್ಕೋತಾರೆ, ಅದು ಅವ್ರವ್ರ ಅನುಕೂಲ ಮೇಲೆ, ಅವ್ರವ್ರ ಅನುಕೂಲ ಮೇಲೆ.
ಹ್ಞೂ. ಅವ್ರವ್ರು ಏನು ಕೊಡ್ತಾರೋ. ಹ್ಞೂ
ಅಕ್ಕಿ ಇಷ್ಟು ಮೇಯ್ದಾದ್ಮೇಲೆ ಫಿಟ್ನೆಸ್ಸಾಗಿ ನಿಂತ್ಕೋತದೆ.
ಹ್ಞೂ
ಏನೇ ನೀವು ಅಲ್ವಾಗಿಲ್ವಾ ಅಂದರೆ ಡ್ರೈ ಐಟಮ್ನ ಆಲ್ಮೋಸ್ಟ್ ಕಮ್ಮಿ ಮಾಡ್ಕೊಳ್ಳಿ. ಯಾಕೆಂದರೆ ಅಕ್ಕಿ ರೆಕ್ಕೆ ಕಿತ್ತಿರ್ತೀವಿ, ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು. ನಾವು ಡ್ರೈ ಐಟಮ್ ಕೊಟ್ಟಾಗ ಏನಾಗುತ್ತೆ, ಎಲ್ಲ ಹೀರ್ಕೋತಾ ಹೋಗುತ್ತೆ.
ಹ್ಞೂ. ಹೀರ್ಕೊಂಬಿಡುತ್ತೆ.
ಆವಾಗ ಗರಿ ಬರೋಕ್ಕೆ ಕ್ಲೀನಾಗಿ ಸಾಧ್ಯ ಆಗಲ್ಲ.
ಹ್ಞೂ.
ಇದು ಇದು ಕುರ್ಜಾಗ್ದಿರಂಗೆ ನೀವು ಕಂಟ್ರೋಲ್ ಮಾಡೋ ವಿಧಾನ.
ಓಕೆ.
ನೀವು ಕೆಲವ್ರು ಬಿಡೋರು ಅಷ್ಟೇ, ರೆಕ್ಕೆ ಇವಾಗ ನೀವು ಬಿಡ್ತೀರಾ ಅಂದಮೇಲೆ ನಿಮ್ಮ ಅನುಗುಣವಾಗಿ ಬಾಲ ಬೋಡಿ ಏನೂ ಮಾಡಬೇಡಿ.
ಹ್ಞೂ
ದಯವಿಟ್ಟು ಯಾರ ನಿಮ್ಮ ಅನುಕೂಲ ನೀವೇನೋ ಮಾಡ್ಕೊಳ್ಳಿ. ನಾನು ಹೇಳೋದು ಯೂನಿಫಾರ್ಮ್ ಆಗಿರೋದು ಒಂದೇನಂದರೆ, ರೆಕ್ಕೆ ಕಿತ್ತ ರೆಕ್ಕೆ ನಾನು ಇವಾಗ ಐದನೇ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಅಂದರೆ ಒಂದನೇ ತಾರೀಕು ಬಾಲ ಎಳ್ದಾಕ್ಬಿಡಿ.
ಹ್ಞೂ
ಈ ಗರಿ ಬಂದು ಒಣಗಿ ನಿಂತಿರುತ್ತೆ ನಲವತ್ತೈದು ದಿವಸಕ್ಕೆ, ಆವಾಗ ಈ ಬಾಲ ಎಳ್ದಾಕ್ಬಿಡಿ.
ಹ್ಞೂ.
ಅದು ಎಳಿವಲ್ಲೂ ನೋಡ್ಕೊಳ್ಳಿ, ಫುಲ್ ಎಲ್ಲ ಕೇಳ್ಕೊಂಡು ಬುಡು ಸಮೇತ ಎಳ್ದಾಕ್ಬಿಡಿ. ಎಲ್ಲ ದಂಬಾಲದಿಂದ ಹಿಡಿದು ಎಲ್ಲ ಹೊಸ ಬಾಲ, ಹಾಂ ಎಲ್ಲ ಎಲ್ಲ ಹೊಸ ಬಾಲ ಬರಬೇಕು, ಹೊಸ್ದಾಗಿ ಬರಬೇಕು.
ದಂಬಲನೂ ಎಳೆದ್ಬಿಡೋದು. ಹಾಂ.
ಈ ಗರಿ ಬಂದು ಒಣಗಿ ನಿಂತ ಮೇಲೆ ಒಂದನೇ ತಾರೀಕು ಈ ಬಾಲ ಎಳ್ದಾಕಿ.
ಹ್ಞೂ
ಒಂದನೇ ತಾರೀಕು ಎಳ್ದಾಕ್ದಾಗ ಏನಾಗುತ್ತೆ, ಈ ಬಾಲ ತಳ್ಕೋತಾ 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 ಅಕ್ಕಿ ಒಂದು ಲೆಕ್ಕಾಚಾರಕ್ಕೆ ಬರುತ್ತೆ.
ಹ್ಞೂ
ಇವಾಗ ಕೆಲವ್ರು ಹೇಳ್ತಾರೆ, ಕೆಲವ್ರು ಸರ್ ನನಗೆ ಬಾಜಿನೇ ಕಂಟ್ರೋಲ್ ಮಾಡೋಕ್ಕೆ ಬರಲ್ಲ ಅದು ಇದು ಅಂತ ಕೆಲವ್ರು ಹೇಳ್ತಾರೆ.
ಹ್ಞೂ.
ಅದಕ್ಕೆ ನಾನು ಅವ್ರು ಹೇಳೋದೇನೆಂದರೆ, ನೋಡ್ಕೊಳ್ಳಿ, ಈ ಬಾಲ ಎಲ್ಲಿ ಕಟ್ಟಿ ಅಕ್ಕಿ ಕಂಟ್ರೋಲ್ ಆಗಿರುತ್ತೋ ಅದಕ್ಕೊಂದು ಹಂಚಿ ಕಡ್ಡಿ ತೊಗೊಳ್ಳಿ, ಒಂದು ಕಡ್ಡಿ, ಆ ಕಡ್ಡಿನ ಕಟ್ ಮಾಡಿ ಇಕ್ಬಿಡಿ.
ಹಾಂ ಹಾಂ
ಎಲ್ಲಿ ಕಂಟ್ರೋಲ್ ಆಗಿರುತ್ತೋ ಆ ಅಕ್ಕಿ ಅಲ್ಲಿಗೆ ಆ ಲೆಕ್ಕ ಆ ಕಡ್ಡಿಯಲ್ಲಿ ಇಕ್ಕೊಳ್ಳಿ, ಅಲ್ಲಿಗೆ ಬಾಲ ಕಟ್ಕೊಳ್ಳಿ.
ಹಾಂ.
ಅಕ್ಕಿ ಕಂಟ್ರೋಲ್ ಮಾಡೋ ವಿಧಾನ ಇದು. ಅಕ್ಕಿನ ಕೆಲವು ಇಲ್ಲ ನನ್ನ ಕೈಲಿ ಆಗೋದೇ ಇಲ್ಲ ಅಂತಾರೆ, ಕೆಲವ್ರು ಹೇಳ್ತಾರೆ ಇಲ್ಲ ಬಾಜಿ ನಮ್ಗೆ ಕಂಟ್ರೋಲ್ ಆಗೋದೇ ಇಲ್ಲ ಅಂತಾರೆ. ಅದಕ್ಕೂ ನಾನು ಹೇಳ್ತೀನಿ, ನೀವು ಮಾಡ್ಕೊಂಡಿರೋ ಒಂದು ತಪ್ಪು ಆಯ್ತಂದ್ರೆ, ಯಾಕಂದರೆ ನೋಡ್ಕೊಳ್ಳಿ, ಇದನ್ನು ನಾವು ಹೇಳಂಗಿಲ್ಲ, ನಾಲ್ಕು ಜನಕ್ಕೆ ಒಳ್ಳೇದಾದರೆ ಹೇಳೋಣ. ನೋಡ್ಕೊಳ್ಳಿ, ಕಾಟ ಇದೆ ಇದು.
ಹ್ಞೂ
ಈ ಕಾಟ ಅತಿಯಾಗಿ ಕೂಡ್ಕೊಂಡು ಹೆಣ್ಣು ಗಂಡಲ್ಲಿ ಕೂಡಿದ್ದು ಮಕ್ಳಿಗೂ ಬಂದರೆ ಬಾಜಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆಯಿತಾ?
ಹ್ಞೂ
ಬಾಜಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಮಾನಸಿಕವಾಗಿ ಈ ಕಾಟ ಎರಡು ಹತ್ರ ಇರುತ್ತೆ.
ಹ್ಞೂ
ಈ ಕಾಟಕ್ಕೆ ಒಂದು ಹಿಸ್ಟ್ರಿ ಇದೆ, ಈ ಕಾಟಕ್ಕೆ ಒಂದು ಅದರದ್ದೇ ಆದ ವಿಧಾನಗಳಿದೆ. ನಾನು ಹೇಳೋದು ಬಾಜಿಗೆ ಒಂದು ಇದಾಗಾಕಿದ್ರಿಂದ ನಾನು ಈ ಕಾಟ ನೋಡ್ಕೊಳ್ಳಿ ಸರ್, ನನ್ನ ಅಕ್ಕಿ ಬಾಜಿನೇ ಕಮ್ಮಿ ಆಗಲ್ಲ ಅಂತಾರೆ.
ಹ್ಞೂ.
ಎಲ್ಲಾಗುತ್ತೆ? ಈ ಕಾಟ ಕೂಡ್ಕೊಂಡಿರುತ್ತೆ.
ಹಾಂ
ನೀನು ಅದೇ ಅಕ್ಕಿನ ನಾನು ಬಿಡಲೇಬೇಕು ಜಾತಿ ಮೇಲೆ ಇರೋ ಯಾಕಂದ್ರೆ ನೋಡಿ, ಇದೆ ಈ ಥರ ಒಂದು ಬೋಲ್ ತೊಗೊಳ್ಳಿ, ಇದೊಂದು ಚಿಕ್ಕದ ಬೋಲು.
ಹಾಂ. ಹ್ಞೂ
ಈ ಬಾಜಿ ಸುಧಾರಣೆ ಮಾಡಿ ನಾನು ಅಕ್ಕಿ ಬಿಡಲೇಬೇಕನ್ನೋರಿಗೆ ನೋಡ್ಕೊಳ್ಳಿ, ಈ ಅಕ್ಕಿನ ಇದನ್ನು ಕ ನೈಟಲ್ಲಿ ನೈಟಲ್ಲಿ ಮಾತ್ರ ಮಾಡ್ಬೇಕಾದ್ರೆ ಬಾಜಿ ನನ್ನ ಅಕ್ಕಿ ಬಿಟ್ಟಿದ ತಕ್ಷಣ ಹೋಗಲ್ಲ, ಹೊಡೆದಾಡ್ಬಿಡುತ್ತೆ ಸರ್ ಅಂದಾಗ ನೈಟಲ್ಲಿ ನೋಡ್ಕೊಳ್ಳಿ, ಈ ಕಡೆ ರೆಕ್ಕೆ ಈ ಕಡೆ ರೆಕ್ಕೆ ಐವತ್ತೈವತ್ತು ಸಲ ಇವೆರಡೂ ತಟ್ಟಬೇಕು.
ಹ್ಞೂ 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 ಹ್ಞೂ
ಅದಾದಮೇಲೆ ನೋಡ್ಕೊಳ್ಳಿ, ಹಿಂದೆಗಡೆ ಹಿಂದಗಡೆ ಈ ಕಾಲ್ನ ಹಿಂಗೆ ಲಾಕ್ ಮಾಡ್ಕೊಳ್ಳಿ.
ಹ್ಞೂ
ಇಲ್ಲಿ ಲಾಕ್ ಮಾಡ್ಕೊಂಡು ಇಲ್ಲಿ ಮೋಷನ್ ಹೋಗೋ ಜಾಗ ಇದೆ, ಇದು ಮೋಷನ್ ಹೋಗೋ ಜಾಗ.
ಹಾಂ ಹೌದು.
ಇದನ್ನು ನೀರಲ್ಲಿ ಅಕ್ಕಿ ನಿಲ್ಸ್ಕೋಬೇಕು. ಒಂದು ಬೌಲಲ್ಲಿ ನಿಲ್ಸ್ಕೊಳ್ಳಿ.
ಹ್ಞೂ
ಒಂದು ನೂರು ನೂರೈವತ್ತು ಸಲ ನೀರು ತಟ್ಟಿ ನೈಟಲ್ಲಿ ತಟ್ಬಿಟ್ಟು ಎತ್ಕೊಂಡೋಗಿ ಅಕ್ಕಿ ಬಿಡಿ.
ಹ್ಞೂ ಹಾಂ
ಅದೇನು ಮಾಡುತ್ತೆ ಅದು ಅಷ್ಟೇ ಕಂಟ್ರೋಲ್ ಮಾಡೋಕ್ಕಾಗೋದು ಮಾನಸಿಕವಾಗಿ.
ಹಾಂ
ಇವಾಗ ಕಂಟ್ರೋಲ್ ಮಾಡೋಕ್ಕೂ ಬೇರೆ ಐಟಮ್ಗಳಿದೆ, ಅದು ಬೇಕಾದ್ರೆ ನಾವು ಮಾಡ್ಕೊಳ್ಳೋಣ.
ಹ್ಞೂ
ಇವಾಗ ಇದು ಮಾಡ್ಬೇಕನ್ನ ಕಂಟ್ರೋಲ್ ಮಾಡೋಕ್ಕೆ ಅಂದ್ರೆ ಈ ನೀರು ತಟ್ಟು ಬಿಡ್ಬೋದು. ನೀರು ಬಿಟ್ಟು ತಟ್ಟದಾಗ ಏನಾಗುತ್ತೆ, ಬಾಡಿ ಕೋಲ್ಡ್ ಆಗುತ್ತೆ.
ನೀರು ಹಾಂ
ಅದೊಂದು ವಿಧಾನ. ಇಲ್ಲ ನನಗೆ ಅಕ್ಕಿ ಜಾಸ್ತಿ ಆಗುತ್ತೆ ಅಂದ್ರೆ ಹೇಳಿಲ್ವಾ, ಅಕ್ಕಿನ ರಾತ್ರಿ ಚೆನ್ನಾಗಿ ಮುದ್ದೆ ನೆನೆಸಂಗೆ ನೆನೆಸಿ ಮೇಯ್ದಿ ಎಲ್ಲ ಆದಮೇಲೆ ಮುದ್ದೆ ಥರ ನೆನೆಸ್ಬಿಟ್ಟು ನಾಟಿ ಇಟ್ಕೆ ಇಟ್ಬಿಟ್ಟು ಅದ್ರ ಮೇಲೆ ನಿಲ್ಲಿಸ್ಬಿಡ್ಬೋದು. ಬೆಳಗ್ಗೆ ಬಾಲ ಕಟ್ಟಿ ಅಕ್ಕಿ ಬಿಡ್ಬೋದು.
ಓಕೆ ಸರ್.
ಅದು ಒಂದು ವಿಧಾನ ಅಕ್ಕಿ ಬಿಡೋಕ್ಕೆ.
ಸರ್, ಈಗ ಟೂರ್ನಿಮೆಂಟ್ಗೆ ಈಗ ಕುಡ್ಜಾಗೋದ್ರ ಬಗ್ಗೆ ಮತ್ತೆ ರೆಕ್ಕೆ ಕಿತ್ಕೊಡೋದ್ರ ಬಗ್ಗೆ ಎಲ್ಲ ಹೇಳಿದ್ರಿ.
ಹಾಂ ಸರ್,
ಹಕ್ಕಿಗಳು ಬಿಡ್ತಾ ಬಿಡ್ತಾ ವೀಕ್ ಆಗ್ಬಿಡುತ್ತೆ, ಉಡಾನ್ ಬಿಡ್ತಾ ಬಿಡ್ತಾ ಒಂದ್ ಸ್ವಲ್ಪ ಮೈ ಕಳ್ಕೊಳ್ಳೋದು ಆಗುತ್ತೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಅದಕ್ಕೆ ನಾವು ನಾರ್ಮಲ್ ಆಗಿ ರಾಗಿ ಅದೇನ್ ಕೊಡ್ಬೇಕೋ ಕೊಡ್ತಾ ಬರ್ತೀವಿ.
ಖಂಡಿತ ಸರ್,
ಕೆಲವೊಂದು ಹಕ್ಕಿಗಳು ಈಗ ಬ್ಯಾಕ್ ಟು ಬ್ಯಾಕ್ ಸೀಲ್ಗಳು ಬಿಡ್ತಾ ಈಗ ಏನಂದ್ರೆ ನಾವು ಕೂಡ ಐಟಮ್ಗಳು ಕೊಟ್ಟಾಗ ಅವಕ್ಕೆ ಒಂದ್ ಸ್ವಲ್ಪ ಏನಂದ್ರೆ ಫ್ಯಾಟಿನೆಸ್ ಬಂದ್ಬಿಡುತ್ತೆ.
ಖಂಡಿತ ಸರ್.
ಸೊ ಅದು ಬರಬಾರ್ದು. ಪ್ಲಸ್ ಇನ್ನೊಂದು ಅದಕ್ಕೆ ಹೆಲ್ತಿಯಾಗಿ ಏನಾದ್ರು ಕೊಡೋದಾದ್ರೆ ಏನ್ ಕೊಡ್ಬೋದು ಸರ್?
ಸರ್ ಹೆಲ್ತಿ ಅಂದರೆ ನಾವು ನಮ್ಮ ಕೈಲೇ ಇರೋದು ಸರ್. ಅದೇ ಯಾಕೆಂದರೆ ನಾವು ಸಪ್ರೇಟಾಗಿ ಅಲ್ವಾ ಇಟ್ಕೊಂಡಿದ್ದೀವಿ, ನಾವು ಆ ಬಾಡಿನ ಕಳ್ಕೊಳ್ದೇ ಇರಂಗೆ.
ಹ್ಮ್
ನಾನು ಅದನ್ನೇ ಹೇಳೋದು, ರೆಕ್ಕೆ ಕಿತ್ತಾಗ ಅವ್ರವ್ರು ಹೇಳ್ಕೊಟ್ಟಿರ್ತಾರೆ.
ಹ್ಮ್
ಇವಾಗ ನಾವಂದ್ರೆ ಕೆಲವು ಕಾಳುಗಳ್ನ ಹಾಕಿ ಪೌಡ್ರ್ ಮಾಡಿಕೊಂಡಿದ್ದೀವಿ, ಅದನ್ನೇ ಕೊಡೋದು. ಅದು ಆಲ್ರೆಡಿ ರೆಕ್ಕೆ ಕಿತ್ತಾಗಲೇ ಅದನ್ನು ಇನ್ಬಿಲ್ಟ್ ನಾವು ತಾಕತ್ತು ಮಾಡ್ತಾ ಬಂದ್ಬಿಡ್ತೀವಿ.
ಹ್ಮ್
ಅದು ಉಡಾನ್ ಉಡಾನ್ಗೆ ಹೋದಾಗ್ಲೂ ನೀವೇನು ಮಾಡ್ಬೇಕನ್ನ ಅಕ್ಕಿ ಡೀಲ್ ಆಯಿತು ಅಂದರೆ ನೋಡ್ಕೊಳ್ಳಿ, ಇಲ್ಲ ಸೋಯಾನೋ ಇಲ್ಲ ಕಡಲೆಕಾಳು ಆ ಥರ ಮಾಡ್ಕೊಂಡು ಕೊಟ್ಕೊಂಡ್ ಬರ್ಬೋದು.
ಹ್ಮ್
ಕಡಲೆಕಾಳನ್ನ ನೆನೆಸಿ ಸಿಪ್ಪೆ ಮಾಡ್ಬಿಟ್ಟು ಸಿಪ್ಪೆ ಸುಲ್ಬಿಟ್ಟು ಕೊಟ್ಬಿಡಿ.
ಸಿಪ್ಪೆ ಸುಲ್ಬಿಟ್ಟು ಕೊಟ್ಬಿಡೋದು.
ಹಾಂ, ಯಾಕೆಂದರೆ ಕಡಲೆ ಮೇಲೆ ಅದು ಕಡಲೆಕಾಳು ಒಂದು ಶೈನಿಂಗ್ ಲ್ಯಾಕ್ರಿಂಗ್ ಥರ ಬರುತ್ತೆ, ಅದು ಅಕ್ಕಿಗೆ ಸೈಡ್ ಎಫೆಕ್ಟ್ ಆಗ್ಬೋದು.
ಹ್ಮ್ ಹ್ಮ್
ನೆನೆಸಿ ಅದನ್ನ ಸುಲ್ಬಿಟ್ಟು ಕೊಟ್ಬಿಡಿ ನೈಟಲ್ಲಿ.
ಹ್ಮ್
ಸೋಯಾ ಕಾಂಬಿನೇಷನ್ ಕಡಲೆ ಬೀಜ ಕೆಲವು, ಯಾಕೆಂದರೆ ಸೀಲ್ ಟೈಮಲ್ಲಿ ಕೆಲವು ಡೈಜೆಷನ್ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್
ನಾನು ಹೇಳಿದ್ನಲ್ಲ ಸರ್, ರಾಗಿಲೇ ಚೆನ್ನಾಗಿ ತೊಳೆದು ಮಾಡ್ಕೊಂಬಂದ್ರೆ ಅದೇ ಆಗೋಗ್ಬಿಡುತ್ತೆ ಸರ್, ಮೈ ಇಳಿಯಲ್ಲ.
ಓಕೆ, ಮೈ ಇಳಿಯಲ್ಲ ಅಂತ ಹೇಳ್ತೀರ.
ಉಡಾನ್ ಉಡಾನ್ಗೂ ಅವ್ರವ್ರ ಒಂದು ಅನುಕೂಲವಾಗಿ ಮಾಡ್ಕೊಂಡಿರ್ತಾರೆ ತಾಕತ್ಗೆ, ಅದನ್ನು ಅವ್ರು ಕೊಟ್ಕೊಂಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಾವು ಕೊಡೋದು ನಾವು, ಯಾಕೆಂದರೆ ನಮ್ಮ ನಾವು ಅಕ್ಕಿಗಳ್ನ ನಾವು ಅದೇ ಥರ ಇಟ್ಕೊಂಡಿದ್ದೀವಿ, ಅದನ್ನು ಅವ್ರವ್ರ ತಾಕತ್ತು. ಅಕ್ಕಿ ನೀವು ಹೇಳೋದು ಕರೆಕ್ಟು, ನಾವು ಹೇಳೋದು ಅಕ್ಕಿ ಸರ್ ಉಡಾನ್ ಉಡಾನ್ಗೂ ಅದು ಬಿಸಿಲಿಗೆ ಮಳೆಗೆ ಹೋಗ್ಬಿಡುತ್ತೆ ಅಂತೀರ.
ಹ್ಮ್
ಒಂದು ಇನ್ನೊಂದು ಉಡಾನ್ಗೆ ಉಡಾನ್ ಬಿಟ್ಟಿರೋ ಅಕ್ಕಿನ ಬೆಳಗಿಂದ ಸಾಯಂಕಾಲದವರೆಗೂ ಯಾರೂ ಹೇಳಿಲ್ಲ ಸರ್. ಬೆಳಗ್ಗೆ ಹಾಕ್ಬಿಟ್ಟು ಸಾಯಂಕಾಲ ನಾಲ್ಕೈದು ಗಂಟೆವರೆಗೂ ಹಾಕ್ಬೇಡಿ, ಅಕ್ಕಿ ಡೀಲ್ ಆಗೋದು ಅಲ್ಲಿ, ಗೊತ್ತಾಯ್ತಾ?
ಹಾಂ ಹಾಂ ಹಾಂ
ಒಂಬತ್ತು ಗಂಟೆಗೆ ಹಾಕಿದ್ರೆ ಮಿನಿಮಮ್ ಮೂರು ಅವರ್ ಬಿಸಿಲು ಬಿಡ್ತೀರ ಸಾಕು ಸರ್.
ಸಾಕಾ?
ಆಡಾಕಿಗೆ ಆಡಾಕಿ ಸಾಕು, ಮೂರಿಂದ ನಾಲ್ಕು ಅವರ್ ಅನ್ನೋ.
ಹ್ಮ್
ಒಂಬತ್ತು ಗಂಟೆಗೆ ಹಾಕ್ರ ಒಂದು ಹನ್ನೆರಡು ಒಂದು ಗಂಟೆ ತೆಗೆದು ಒಳಗೆ ಹಾಕೊಂಬಿಡಿ.
ಹ್ಮ್
ನಾನು ಹಾಕ್ತೀನಿ ಅಂದ್ಬಿಟ್ಟು ಆ ಮೇಲ್ಗಡೆ ಆ ಬಿಸಿಲಲ್ಲಿ ಹಾಕಿದ್ರೆ ಅಕ್ಕಿ ಏನಾಗುತ್ತೆ ಸರ್?
ಅಂದರೆ ನೀವು
ಅದು ಯಾಕೆ ಅಲ್ಲಾಗಕ್ಕೂ ಸುಖ, ಅದಕ್ಕೂ ಅಕ್ಕಿ ಕಾರಣ ಏನಂದರೆ ಬಿಸಿಲಲ್ಲಿ ಏನು ಮಾಡುತ್ತೆ, ಎಲ್ಲ ಡ್ರೈ ಆಗ್ತಾ ಬರುತ್ತೆ, ಅಕ್ಕಿ ಸುಕ್ಕಾಗ ಹೋಗೋ ಸ್ಟೇಜು ಬರುತ್ತೆ.
ಹಾಂ
ಅದನ್ನು ನೀವು ಮೀಡಿಯಮ್ ಬಿಸಿಲಲ್ಲಿ ಹಾಕಿ ಇಟ್ಕೊಳ್ಳಿ, ಅಕ್ಕಿ ಬಿಸಿಲು ಬೀಳಲಿ ಅಂದ್ಬಿಟ್ಟು ನಾನು ಸಾಯಂಕಾಲ ಎಂಟು ಗಂಟೆವರೆಗೂ ಒಂಬತ್ತು ಗಂಟೆವರೆಗೂ ಅದನ್ನು ಮಾಡೋಕ್ಕೆ ಹೋಗ್ಬೇಡಿ. ನೀವು ಹಂಗೆ ಮಾಡ್ಬೇಕು, ನೀವು ಸಾಯಂಕಾಲ ಮೇಲೆ ಅಕ್ಕಿ ಬಿಡ್ತಾ ಇರ್ತೀರ, ಆವಾಗ ತೆಗೆದು ಅಲ್ಲಿ ಹಾಕೊಂಡಿರ್ತೀರ, ನೀವು ಅಕ್ಕಿ ಆಡಿ ಹಿಡಿದ್ಮೇಲೆ ಒಂದು ಎರಡು ಅವರ್ ಅಲ್ಲಿ ಈಚೆ ಹಾಕ್ತೀರ, ಅಲ್ಲೂ ರೂಢಿ ಆಗುತ್ತಲ್ಲ.
ಹ್ಞೂ ಹೌದು.
ಉಡಾನ ಬಿಟ್ಟಾಗಲೂ ನಾಲ್ಕು ಗಂಟೆ ಐದು ಗಂಟೆ ಬಿಟ್ಟು ಇಳಿದ್ಮೇಲೆ ಒಂದು ಅವರ್ ಎರಡು ಅವರ್ ಈಚೆ ಇರುತ್ತೆ.
ಹ್ಞೂ
ಉಡಾನ ಅಕ್ಕಿ ನಿಲ್ಲಿಸಿದಾಗ ಬಿಸಿಲನ್ನ ನೋಡ್ಕೊಂಡು ಮೀಡಿಯಮ್ ಬಿಸಿಲು, ಬೆಳಗ್ಗೆ ಒಂಬತ್ತರಿಂದ ನನ್ನ ಪ್ರಕಾರ ಹನ್ನೆರಡು ಗಂಟೆವರೆಗೂ ಆ ಅಂತ ಏನು ಬಿಸಿಲಿಲ್ಲ, ಎಳೆ ಬಿಸಿಲು, ಬಾಡಿ ಚುರುಗುಟ್ಬೇಕು ಅಷ್ಟೇ. ಹಂಗೆ ಅಂದ್ಬಿಟ್ಟು ಅಪ್ಲೈ ಮಾಡೋದಲ್ಲ.
ಸರಿ ಸರ್, ಈಗ ಆಡೋ ಹಕ್ಕಿಗಳು ಕೆಲವೊಂದು ಮಸ್ತಿಗೆ ಬಂದ್ಬಿಡ್ತವೆ, ಅದಕ್ಕೇನು ಮಾಡ್ಬೋದು?
ಹಾಂ ಸರ್, ಹಾಂ ಸರ್. ಸರ್ ಮಸ್ತಿಗೆ ಅಂದರೆ ನಾನು ಹೇಳೋದು ಸರ್, ಅದು ಅವ್ರವ್ರು ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್.
ಹ್ಞೂ
ಇವಾಗ ಅದನ್ನೇ ನಾನು ಹೇಳಿಲ್ವಾ, ಕೆಲವು ಐಟಮ್ಗಳು ಹಾಕೋದ್ರ ಮೇಲೆ ಡಿಪೆಂಡ್.
ಹಾಂ
ಇವಾಗ ಕೆಲವ್ರು ಹೇಳ್ತಾರೆ ಮಸ್ತಿ ಬರುತ್ತೆ ಅಂತಾರೆ, ಅದು ನಾನು ನೀವೇನು ಮಾಡ್ಬೇಕಂದ್ರೆ ಅದೇ ಹೇಳುವೆ, ಈ ರಾಗಿ ಕೆಲವು ಐಟಮ್ ಇದ್ದರೆ ಅವು ಯಾವ ಕಾ ಆ ಮಟ್ಟಕ್ಕೆ ಮೈಂಡನ್ನು ಹತ್ಸಲ್ಲ, ಮೈಂಡನ್ನ ಹತ್ಸಕ್ಕೆ ಹೋಗಲ್ಲ.
ಹ್ಞೂ
ಅದನ್ನ ಕ ಎಲ್ಲ ಕಂಟ್ರೋಲಲ್ಲಿ ಇಡಬೇಕು ಅಂದ್ರೆ
ಅಂದರೆ ಯಾವ ಐಟಮ್ಗಳನ್ನ ಕಂಟ್ರೋಲಲ್ಲಿ ಇಡಬೇಕು ಅಂತ ಹೇಳ್ತೀರಾ?
ಸರ್.
ಯೂಶ್ವಲಿ ಈಗ ಎಲ್ಲ shokdharಗಳು ಕಾಮನ್ ಆಗಿ ಹಾಕೋ ಅಂತ ಒಂದು ಇಂಗ್ರೀಡಿಯೆಂಟ್ಸು ಅಂದರೆ ಕಾಳುಗಳು ಇರುತ್ತೆ, ಅದರಲ್ಲಿ ಇದನ್ನ ಲೆಸ್ ಮಾಡ್ಕೊಂಡ್ರೆ ಮಾಯ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ ಸರ್, ಹಾಂ ಸರ್, ಸರ್ ಆ ಥರ ಸರ್ ನಾನು ಹೇಳಲ್ವ ಸರ್, ಯಾವುದೂ ಇಲ್ಲ, ಅದು ಬರಲ್ಲ. ಆಡ ಅಕ್ಕಿ ಒಂದು ನಿಂತ್ಕೊಂಡಾಗ ಕೂತಾಗ ಮಾಡಿದಾಗ ಆಗುತ್ತೆ.
ಹಾಂ ಹಾಂ
ಅವನ್ನ ಸಪ್ರೇಟ್ ಅವನ್ನ ಲೆಕ್ಕಾಚಾರಕ್ಕೆ ಹಾಕಿ ಇಟ್ಕೊಳ್ಳಿ, ಅವೇನು ಮಾಡಲ್ಲ.
ಹಾಂ
ಆಡ ಹಾಕಿ ಒಂದೆರಡು ಉಡಾನ್ ಮೂರು ಉಡಾನ್ ಆಡಿದ್ಮೇಲೆ ಅದೇನು ಆ ಸಂದರ್ಭಕ್ಕೆ ಗುಮಾಯಿಸ್ತವೆ. ನೀವು ಅದನ್ನೇನು ಮಾಡ್ತೀರ ಅಂದರೆ ನಿಮಗೆ ಗೊತ್ತಿಲ್ಲದೆ ನೀವೆಲ್ಲ ಹೊಂಟಾಗಿರ್ತೀರ, ಅಕ್ಕಿ ಬಂದು ಕೂತ್ಕೊಂಡ್ಬಿಟ್ಟಿರುತ್ತೆ, ತುಳ್ಕೊಂಬಿಡ್ತದೆ.
ಹಾಂ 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 ಹಾಂ
ತುಳ್ಕೊಂಡಾಗ ಅಕ್ಕಿ ಅಲ್ಲಿ ಕೆಡುತ್ತೆ. ಅಲ್ಲಿಗೆ ಅವಾಗ ಅದಕ್ಕೆ ಮೈಂಡ್ಗೆ ಬೇರೆ ಥರ ಹೋಗುತ್ತೆ, ಆಡ ಮೈಂಡ್ ಹೋಗಲ್ಲ, ಅದು ಬೇರೆ ಮೈಂಡ್ ಹೋಗುತ್ತೆ.
ಹ್ಞೂ ಹ್ಞೂ
ಅದನ್ನು ನೀವು ಆಡಿ ಇಳಿತಾ ಇಳಿದಿದ್ದ ಅಕ್ಕಿಗೆ ಅದನ್ನು ಇಳೀತದಲ್ಲ, ಇಳಿದ ಮೇಲೆ ಕೆಲವ್ರಿಗೆ ನೋಡ್ಕೊಳ್ಳಿ, ಈ ಥರ ಒಂದು ಬೋಲ್ ತೊಗೊಳ್ಳಿ.
ಹ್ಞೂ
ಇವಾಗ ಸೀಲೆ ಬಿಡ್ತಾ ಇರೋದು ಸ್ಟಾರ್ಟಿಂಗ್ ಬಿಡ್ತಾ ಇದ್ದೀರಾ, ಈ ಅಕ್ಕಿ ಏನು ಮಾಡುತ್ತೆ ನೋಡಿ, ಹಿಂಗಿರುತ್ತೆ ಹಿಂಗಿರುತ್ತೆ.
ಹ್ಞೂ ಹ್ಞೂ
ಈ ರೆಕ್ಕೆಗಳನ್ನ ಇಲ್ಲಿ ಬಿಟ್ಕೊಳ್ಳುತ್ತೆ, ಈ ಎರಡು ರೆಕ್ಕೆನ ಇಲ್ಲಿಗೆ ಬರುತ್ತೆ, ಹಿಂಗೆ ಇಳೆ ಬಿಟ್ಕೊಂಡು ಹಿಂಗೆ ಕೂತ್ಕೊಳ್ಳುತ್ತೆ ಅಕ್ಕಿಗಳು, ಈ ಥರ ಕೂತ್ಕೊಳ್ಳುತ್ತೆ.
ಹ್ಞೂ ಹೌದು. ಹಾಂ ಹಾಂ ಹೌದು ಹೌದು.
ಆಯಿತಾ? ಇದನ್ನ ಫಸ್ಟ್ ನೀವು ಇಲ್ಲಿಂದನೇ ಕಂಟ್ರೋಲ್ ಮಾಡ್ಕೊಂಬಂದ್ರೆ ಅದು ಕಾಮ ತಾನಾಗೆ ಕಂಟ್ರೋಲಿಗೆ ಬಂದ್ಬಿಡುತ್ತೆ.
ಹಾಂ
ಅಕ್ಕಿ ಇಳಿ ಆಡಿ ಇಳಿದಿದ ತಕ್ಷಣ ಈ ಎರಡು ರೆಕ್ಕೆನ ಹಿಡ್ಕೊಂಡು ಈ ಬೋಲಲ್ಲಿ, ಯಾಕಂದ್ರೆ ಇಮಿಡಿಯೇಟ್ ನೀರು ಕುಡಿಸ್ಬಾರ್ದು, ಈ ತುದಿಗೆ ಎತ್ಕೊಳ್ಳಿ, ಒಂದು ಬೋಲ್ ಎತ್ಕೊಳ್ಳಿ, ಈ ತುದಿಗೆ ಎತ್ಕೊಳ್ಳಿ, ಅವು ನೀರು ಕುಡಿಯಲ್ಲ, ಅಕ್ಕಿ ಕತ್ತಿ ಇಲ್ಲಿಗೆ ಬರುತ್ತೆ.
ಹ್ಞೂ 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 ಹಾಂ ಹಾಂ
ಇಲ್ಲಿ ಸೆಂಟ್ರಿಗೆ ಇಟ್ಕೊಂಡ್ರೆ ಕುಡಿದು ಬಿಡ್ತದೆ. ಇಲ್ಲಿಗೆ ಈ ಎರ್ಜಿಗೆ ಎತ್ಕೊಂಡು ಈ ಕಡೆ ಒಂದು ಐವತ್ತು ಸಲ, ಈ ಕಡೆ ಒಂದು ಐವತ್ತು ಸಲ ನೀರು ತಟ್ಟಿ, ಎರಡು ಕಡೆಗೂ ಐವತ್ತೈವತ್ತು ಸಲ ನೀರು ತಟ್ಬಿಟ್ಟು ಅಕ್ಕಿನ ಬಿಟ್ಬಿಡಿ.
ಹಾಂ ಹ್ಞೂ
ಅದೇನಾಗುತ್ತೆ ಅಂದರೆ ನಾವು ನೀರು ತಣ್ಣೀರು ತಟ್ಟಾಗ ಏನು ಮಾಡುತ್ತೆ, ಇದೇನಾಗುತ್ತೆ ಆಡಾಗ್ತಾ ಹೋಗುತ್ತೆ.
ಹಾಂ
ನೀವು ಪ್ರತಿ ಸಲ ಇದು ಮಾಡಲೇಬೇಕು. ಉಡಾನಕ್ಕೆ ಬಂದೇ ನಿಂತ್ಕೊಂಡ್ಮೇಲೆ ಏನು ಬೇಡ, ಒಂದು ಹತ್ತು ಅವರ ನಂದು ಅವರ ಆಗದಾಗ ಮಾಡೋಣ.
ಹ್ಞೂ
ಏಳು ದಿವಸ ಕಂಟಿನ್ಯೂಸ್ ಆಗಿ ಬಿಟ್ಟಿರೋ ಅಕ್ಕಿಗೆ ಇನ್ನು ಏಳು ದಿವಸ ಕಂಟಿನ್ಯೂಸ್ ಆಗಿ ಇದು ಮಾಡ್ಬೇಕು ನೀವು.
ಹ್ಞೂ
ಅವಾಗ ಏನು ಮಾಡುತ್ತೆ, ಈ ರೆಕ್ಕೆ ಎಳ್ಕೊಳಕ್ಕೆ ಶುರು ಮಾಡುತ್ತೆ ಅಕ್ಕಿ. ಅವಾಗ ಏನು ಮಾಡುತ್ತೆ, ಪುಲ್ಲಿಂಗ್ನ ಚೆನ್ನಾಗಿ ಮಾಡುತ್ತೆ.
ಹ್ಞೂ
ಇದು ನಾನು ಕೆಳಗೆ ಇದ್ರೆ ಏನು ಮಾಡುತ್ತೆ, ಇದು ಎಳ್ಕೋಬೇಕು, ಇಲ್ಲೂ ಪುಲ್ಲಿಂಗ್ ಮಾಡಬೇಕು, ಮೂರು ಥರ ಹಿಂಸೆ ಜಾಯಿಂಟಿಗೆ ನೋವು ಬರುತ್ತೆ.
ಹ್ಞೂ ಹ್ಞೂ
ಇದನ್ನು ಆಲ್ರೆಡಿ ಕೂತೆ ಒಂದು ಎರಡು ನಿಮಿಷಕ್ಕೆ ಅದನ್ನು ಏಳು ದಿವಸ ನಾಲ್ಕು ದಿವಸ ನೀರು ತಟ್ಟಿ, ಈ ಎರಡು ಕಡೆಗೂ ನೀರು ತಟ್ಟಬೇಕು ನೀವು.
ಹಾಂ
ಇಳಿದಿದ ತಕ್ಷಣ ನೀರು ತಟ್ಬಿಟ್ಟು ನೀವೇನೋ ಅವಾಗೇನು ಸ್ಟಾರ್ಟಿಂಗ್ ಏನು ಕೊಡಲ್ಲ, ಮೂರು ಅವರ್ ಎರಡು ಅವರ್ ಎರಡು ಅಕ್ಕಿಗೆ ಯಾವುದು ನೀರು ಕೊಡಲ್ಲ, ಏನೂ ಕೊಡಲ್ಲ ನಾವು. ನೀ ಈ ಕೈ ನೀರು ಅಂತಾರೆ ಇದನ್ನು, ಎರಡು ಕಡೆಗೆ ನೀರು ಹೊಡೆದು ಉಡಾನ್ಗೆ ಬಿಟ್ಬಿಡಿ.
ಹ್ಞೂ
ಅಷ್ಟೇ ಮಾಡಬೇಕಾಗಿರೋದು. ಅದು ಹೇಳ್ತೀನಿ ಬೇಕಾದ್ರೆ ಅದು ನೀವು ಕಂಟ್ರೋಲಿಗೆ ಬರಲೇಬೇಕು. ಇದು ಮಾಡಬೇಕು ಅಂದರೆ ನೀವು ರೆಗ್ಯುಲರಾಗಿ ನಾವು ಸೀಲ್ಗಳಲ್ಲಿ ನಮ್ಗೆ ಅಕ್ಕಿ ಕಾಯಿಲೆ ಬರಲೇಬಾರ್ದು, ಬಿಡಾಕಿಗೆ ಯಾವುದು ತೊಂದರೆ ಇಲ್ಲ, ನಾವು ಆರಾಮ ಮಾಡಲೇಬೇಕು ಅಂದರೆ ನೋಡಿ ನೋಡ್ಕೊಳ್ಳಿ, ಇದು ಪುನರ್ನವ ಪೌಡ್ರು ಸ್ಟಾರ್ಟಿಂಗು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಪುನರ್ನವ ಪೌಡ್ರ್ ಇದು, ಇದನ್ನು ನೀರಿಗೆ ಹಾಕೊಂಡು ಕುಡ್ಸ್ಕೊಂಬನ್ನಿ.
Okay sir.
ಒಂದು ಅರ್ಧ ಲೀಟ್ರಿಗೆ ಅರ್ಧ ಸ್ಪೂನು, ಒಂದು ಸ್ಪೂನು.
ಹ್ಞೂ
ಸೀಲ್ ಸ್ಟಾರ್ಟ್ ಆದಾಗ ಅಕ್ಕಿಗಳಿಗೆ ಬಿಡ ಅಕ್ಕಿಗಳಿಗೆ ನೈಟಲ್ಲಿ ಡೈಲಿ ಕುಡಿಸ್ಕೊಳ್ಳಿ.
ಹ್ಞೂ ಹಾಂ
ಯಾಕೆಂದರೆ ಇವಾಗ ಏನೇ ಆಗಿದ್ರು ಇದನ್ನೆಲ್ಲ ಇನ್ಕ್ರೀಸ್ ರೆಡಿ ಮಾಡ್ಕೊತಾ ಬರುತ್ತೆ. ಇದು ಬಂದು ಇದೇನಂದರೆ ನೀವು ಆರನೇ ತಿಂಗಳ ಗಂಟ ಕೊಡ್ಬೋದು. ಯಾವಾಗ ಗಾಳಿ ಎದ್ದು ನಮ್ಮ ಅಕ್ಕಿ ಸ್ವಲ್ಪ ಇದಾಗುತ್ತೆ ಅಂದರೆ ನೋಡಿ ಅಶ್ವಗಂಧ ಇದೆ, ಇದು ಏಳನೇ ತಿಂಗಳಲ್ಲಿ ಗಾಳಿ ಕೋಲ್ಡ್ ಜಾಸ್ತಿ ಆಗುತ್ತೆ, ಆವಾಗ ಬಾಡಿ ಹೀಟ್ ಆಗಬೇಕು.
ಹ್ಞೂ ಹ್ಞೂ ಹೀಟ್ ಆಗೋದಕ್ಕೆ.
ಆ ಹೀಟ್ ಆಗಕ್ಕೆ ಇದು ಇದನ್ನ ಇದನ್ನ ಕಾಂಬಿನೇಷನ್ ಮಾಡ್ಕೊಂಡು ಎರಡು ಕುಡಿಸ್ಕೊಳ್ಳಿ. ಬಿಡ ಅಕ್ಕಿಗೆ ಯಾವ ಕಾಯಿಲೆನೂ ಬರಲ್ಲ, ಯಾವ ಬಾಜಿನೂ ಬಿಡಲ್ಲ.
Okay sir, super sir.
ಹೇಳಿ ಸರ್.
ಸರ್, ಇಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ.
ಖಂಡಿತ ಸರ್,
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಖಂಡಿತ ಸರ್.
ಮತ್ತಷ್ಟು ವಿಚಾರಗಳನ್ನ ಕೇಳೋದಿದೆ, ನಮ್ಮ ಮುಂದಿನ ವಿಡಿಯೋಗೆ ಕಾಯ್ತಾರೆ ಅಂತ ಹೇಳ್ತಾ, ಈ ವಿಡಿಯೋ ಲೈಕ್ ಆಯಿತು ಅಂದರೆ ಇಷ್ಟ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ.
ಸರ್ ಸರ್.
ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ಎಪಿಸೋಡಲ್ಲಿ ನಮ್ಮ ರಮೇಶಪ್ಪ ಅವ್ರನ್ನ ಇನ್ನೂ ಕೆಲವೊಂದಷ್ಟು ಪ್ರಶ್ನೆಗಳಿದ್ದಾವೆ, ಅದನ್ನು ಕೇಳ್ತೀನಿ.